ಎಲ್ರಿಗೂ ನಮಸ್ಕಾರ. ನಾ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ನಾ ಆರಾಧ್ಯ ಮಾಡೋ ನಮ್ಮ ದೇವರು, ನಮ್ಮ ಡಿ ಬಾಸ್ ದರ್ಶನನ್ನ ಈಗ ಒಳಗಡೆ ಹಾಕಿದ್ದಾರೆ. ಎಷ್ಟು ನೋವಾಗುತ್ತೆ ಅಂತಂದರೆ, ನನ್ನ ಜೀವನದಲ್ಲಿ ಹೇಳ್ಕೊಳಕ್ಕಾಗದೇ ಇರೋದೇ ಒಂದು ಘಟನೆ ಆಗಿತ್ತು ಈ ಕೆಲವು ವರ್ಷಗಳ ಹಿಂದೆ. ಆಲ್ಮೋಸ್ಟ್ ಎಲ್ಲ ನಮ್ಮ ಡಿ ಬಾಸ್ ಅಭಿಮಾನಿಗಳು ಚೆನ್ನಾಗಿ ಗೊತ್ತಿರುತ್ತೆ. ಈಗ ಒಂದು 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 ವರ್ಷದ ಹಿಂದೆ ಸಾವು ಬದುಕಿನ ಓಡ್ತಿದ್ದ ನನ್ನ ಜೀವನ ಕಾಪಾಡಿದ್ದು ಮೂರೇ ವ್ಯಕ್ತಿಗಳನ್ನ ಜಾಸ್ತಿ ನೆನೆಸ್ಕೊಳ್ಳೋದು. ಮೊದಲು ನಮ್ಮ ಮಾವ, ಎರಡು ನಮ್ಮ ಡಿ ಬಾಸ್ ದರ್ಶನದ ಅಭಿಮಾನಿಗಳು, ಆಮೇಲೆ ನಮ್ಮ ಹುಡುಗರು. ಹೇಳ್ಬೇಕಂದ್ರೆ, ಇಲ್ಲ ಇವನು ಬದುಕ್ತಾನೆ, ಇವನಿಗೆ ಏನೂ ಆಗಿಲ್ಲ ಅಂತ ಧೈರ್ಯ ತುಂಬಿ ನಮಗೆ ಕಾಪಾಡಿ ಹಾಸ್ಪಿಟ್ಲಿಗೆ ಸೇರಿಸಿ ನನ್ನ ಬದುಕಿಸಿ ಈಗ ಗಟ್ಟಿಯಾಗಿ ನಿಂತ್ಕೊಂಡಿದ್ದೀನಿ ಅಂತಂದರೆ ಅವ್ರ ಅಭಿಮಾನಿಗಳು, ನಮ್ಮ ಬಾಸು, ನಮ್ಮ ಮಾವಗಳು ಹಾಕಿರೋ ಭಿಕ್ಷೆ ಹೇಳ್ಬೇಕಾದ್ರೆ ಎಲ್ಲ. ಈಗ ಅವ್ರನ್ನ ಜೈಲಿಗೆ ಹಾಕಿರೋದು ಎಷ್ಟು ನೋವಾಗುತ್ತೆ ಅಂತಂದರೆ ಸಿಕ್ಕಾಪಟ್ಟೆ. ಅವಾಗ ನನ್ಗೆ ನೋವಾಗುತ್ತಲ್ಲ ನಂಗೆ ಗೊತ್ತಿಲ್ಲ. ಈಗ ದಿನ ನೋಡಿ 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 ನನಗೊಂದು ಸಿಕ್ಕಾಪಟ್ಟೆ ನೋವಾಗ್ತಿದೆ ನಮಗೆ. ನಾನು ಕೇಳ್ಕೊಳ್ಳೋದು ಒಂದೇ, ಎಲ್ಲರ ಪರವಾಗಿನೂ, ನಮ್ಮ ಬಾಸ್ ಈ ಅರೆಸ್ಟ್ ಆಗಿದ್ದಾರೆ ಇಲ್ಲ ಅಂತಲ್ಲ, ಆದಷ್ಟು ಬೇಗ ನಿರಪರಾಧಿಯಾಗಿ ಹೇಳ್ಬೇಕಂದ್ರೆ ನಿರಪರಾಧಿಯಾಗಿ ಹೊರಗಡೆ ಬಂದ್ಬಿಟ್ಟು ನೋಡಬೇಕು ಅವರು. ಇವಾಗ ದೇವರೆಲ್ಲ ಗುಡಿ ಆಗಿಬಿಟ್ಟಿದೆ ನಮಗೆಲ್ಲರದು. ದೇವರ ನೋಡ್ತಾನೆ ಇಲ್ಲ ನಾವು ಹೇಳ್ಬೇಕಂತಂದ್ರೆ. ಇಲ್ಲ ಈ ಮುಂಚೆ ಆದರೆ ಒಂದು ವರ್ಷ ಸಲ ನೋಡ್ತಾ ಇದ್ವಿ, ನಾನು ಒಂದು ತಿಂಗಳಿಗೆ ಒಂದು ಸಲ ಆದ್ರೂ ಹೆಂಗಾರು ಮಾಡೋರು ನೋಡ್ಕೊಂಡ್ ಬರ್ತಾಯಿದ್ವಿ. ಈಗ ಅದೂ ಆಗ್ತಾಯಿಲ್ಲ ನಮ್ಮ ಕೈಲಿ. ನಮ್ಮ ದೇವರು ಯಾವುದೇ ಈ ತಪ್ಪಿಲ್ದಂಗೆ ಹೊರಗಡೆ ಬಂದು ಅವ್ರು ಹೇಳಿದ್ದಾರೆ, ಕಾಲಾಯ ತಸ್ಮೈ ನಮಃ. ಆ ಕಾಲಾನೇ ನಂಬಿ, ನಮ್ಮ ಬಾಸ್ ನಂಬಿರೋ ಆ ತಾಯಿ ಚಾಮುಂಡೇಶ್ವರಿ ಅವ್ರ ಕೈ ಬಿಡಬಾರ್ದು ಅಂತ ನಾನು ಕೇಳ್ಕೊಂಡು, ನಿರಪರಾಧಿಯಾಗಿ ಆದಷ್ಟು ಬೇಗನೆ ಹೊರಗಡೆ ಬರಲಿ ಅಂತ ಕೇಳ್ಕೊತೀನಿ. ಎಲ್ಲರ ಪರವಾಗಿನೂ ಕೇಳ್ಕೊತೀನಿ. ನಮಸ್ಕಾರ, ಜೈ ಡಿ ಬಾಸ್.